ಸಿನಿಮಾಗೆ ಕ್ಯಾರೆಕ್ಟರ್ಗೋಸ್ಕರ ಏನೋ ಟ್ರಾನ್ಸ್ಫಾರ್ಮೇಷನ್ ಇದೆ ಅಂದರೆ ನೀವು ನಾವು ನೋಡಿದ್ದೀವಿ ಪೆಹಲ್ವಾನ್ ಸಿನಿಮಾದಲ್ಲಿ ಹೇಗೆ ಪೆಹಲ್ವಾನ್ ಅವ್ರ ಥರ ಫುಲ್ ಮಸಲ್ ಸಿಕ್ಸ್ ಪ್ಯಾಕಲ್ಲೆಲ್ಲ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ನೋಡಿದ್ದೀವಿ. ಆ ಥರ ಪ್ರಾಸೆಸ್ ಹೇಗಿರುತ್ತೆ ಸರ್ ನಿಮಗೆ?
It's difficult ಯಾರ್. ಸಿ, ನಾವು when we were doing our films, ಹುಚ್ಚ ಆದಮೇಲೆ ಎಷ್ಟೋ ವರ್ಷಗಳ ಕಾಲ ನಾವು ಸಿನಿಮಾ ಮಾಡ್ಬೇಕಾದ್ರೆ ಈ ಜಿಮ್ ಅನ್ನೋ ಪದ್ಧತಿ ಇರಲಿಲ್ಲ. ಅಲ್ಲೊಂದು ಫಿಟ್ನೆಸ್ ನಾವು ಶಟಲ್ ಆಡ್ತಾ ಇದ್ವಿ. Again, with your dad, I had to bring him in again. So we used to play lot of shuttle. That used to be our fitness. Cardios more of ಅದನ್ನು ಆಡ್ಕೊಂಬರ್ತಾ ಇದ್ವಿ. ಜಿಮ್ ಅನ್ನೋದೇನು ಇರ್ತಾ ಇರಲಿಲ್ಲ. ಸೊ ಈ ಜಿಮ್ ಅಂತ ಬರೋಷ್ಟಕ್ಕಿಂತ ಮುಂಚೆ, just a little ahead, villain ಅಂತ ಒಂದು ಸಿನಿಮಾ ಮಾಡ್ತೀನಿ ನಾನು. ವಿಲನ್ ಅನ್ನೋ ಸಿನಿಮಾ ಒಂದು ಪಾತ್ರಕ್ಕೆ Prem wanted me to look a little bulky. So ಈ ಬಲ್ಕಿ ಅಂತ ಬಂದಾಗ, ಆ ಪಠಾಣ್ ಡ್ರೆಸ್ ಹಾಕೊಂಡಾಗ ಸ್ವಲ್ಪ ಕಾಣಿಸ್ಬೇಕು ಅಂದಾಗ ನನಗೆ ಏನು ಗೊತ್ತಾಗ್ತಿರಲಿಲ್ಲ. ಅವರು ಕೊಟ್ಟಿದ್ದೆಲ್ಲ ತಿಂದಿದ್ದೀನಿ ಆ ಟೈಮಲ್ಲಿ. ಏನೋ ಸಮೋಸ ಬರೋದು, ಅದು ಬರೋದು, ಇದು ಬರೋದು, ಎಲ್ಲ ತಿಂದಿದ್ದೀನಿ ನಾನು. So I started looking like that. So over a period of time, ಸಡನ್ನಾಗಿ ಪೈಲ್ವಾನ್ ಅಂತ ಬಂದು ಮಾಡಬೇಕು ಅಂದಾಗ I realised ನನಗೆ ಯಾವತ್ತೂ ಈ ಟೈರ್ಸು ಅದೆಲ್ಲ ಇರಲಿಲ್ಲ. Everything I started looking, I was very conscious in front of the mirror ಅವಾಗ. Then I told ನಮ್ಮ ಕಿಟಪ್ಪಂಗೆ ಹೇಳಿದೆ ನಾನು, ಶೇಪಿಗೆ ಬರೋ ತನಕ ಸಿನಿಮಾ ಸ್ಟಾರ್ಟ್ ಮಾಡೋದು ಬೇಡಪ್ಪ, just give me couple of months ಅಂತ. I took off some couple of months very vigorously, trainer ಕರೆಸಿ ಮಾಡಿ, ಡಯಟ್ಗೆ ಹೋಗಿ completely I transformed. And frankly speaking, I think Pailwaan ನನ್ನ ಲೈಫಲ್ಲಿ ಒಂದು ಚೇಂಜ್. ಪೈಲ್ವಾನ್ ಬರಲಿಲ್ಲ ಅಂದರೆ ನನಗೆ ಫಿಟ್ನೆಸ್ದು ಗೊತ್ತಾಗ್ತಾ ಇರಲಿಲ್ಲ, ವ್ಯಾಲ್ಯೂ ಆಫ್ ಗ್ರಾವಿಟಿ. ನನಗೆ ಸಡನ್ನಾಗಿ I started feeling light. Cricket ಆಡ್ಬೇಕಾದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಹಾರ್ತಾ ಇದ್ದೆ, ಟೇಬಲ್ ಮೇಲಿಂದ ಕೆಳಗೆ ಹಾರ್ತಾ ಇದ್ದೆ, ಏನು ಬೇಕಾದ್ರೆ ಮಾಡ್ತಾ ಇದ್ದೆ ಶೂಟಿಂಗಲ್ಲಿ, because I feeling light. And ಒಳಗಿಂದ ಒಂದು ಒಳ್ಳೆ ಫೀಲ್ ಬರುತ್ತೆ. I'm sure you workout now and you realise that when you have the right food, right thing, how you feel from within, you feel that, right? So ಅದು ಆವಾಗ ಪೈಲ್ವಾನ್ ಆದಮೇಲೆ ಫೀಲ್ ಆಗಿದ್ದು. But then somewhere it became a habit. It became a habit. So not an addiction, it's an habit.
Addiction ಥರ.
ಅಂದರೆ you feel good.
okay.
ಇವಾಗ as much as I don't know, ನಾನು ಊಟ ಮಾಡಿಲ್ಲ ಅಂದರೂ ಇನ್ನೊಂದರಲ್ಲೂ ನಾನು ಓಕೆ ವಿತ್ that. But ಒಂದು ವರ್ಕೌಟ್ ಅಂತ ಅಂದರೆ ಅಟ್ಲೀಸ್ಟ್ ಇವಾಗ ಏನು ಮಾಡಿಲ್ಲ ಅಂದರೆ ವೀಕ್ಲಿ ಅಟ್ಲೀಸ್ಟ್ ಒಂದು 4 times if I don't workout, something doesn't go well.
Yes.
And I'm not putting it like ನಾನೇನೋ ತುಂಬ ಹೋಗಿ ವಿಗ್ರಸ್ ಆಗಿ ಮಾಡ್ತೀನಿ ಅಂತಲ್ಲ. I need to do that morning little cardio, evening 1 hour at least of one small workout. Feels good.